Hi, welcome back to my channel. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ಬೆಳಗ್ಗೆಯಿಂದ. ನಿನ್ನೆ ಸಂಜೆಯಿಂದ ಕರೆಂಟ್ ಇಲ್ಲ, ಜೋರು ಮಳೆ. ಇವಾಗ ಸ್ವಲ್ಪ ಮಳೆ ಬಿಟ್ಟಿದೆ. ಹಾಗೆ ಇವತ್ತು ಜಕಣಿ ಇವತ್ತು ನಮ್ಮ ಅಜ್ಜಿ ಮನೆಯಲ್ಲಿ. ಸೊ ಅಮ್ಮ ಎಲ್ಲ ಹೋಗಿದ್ದಾರೆ ಉದ್ದು ಇಡ್ಲಿ ಎಲ್ಲ ಮಾಡಲಿಕ್ಕೆ, ಕಡಿಲಿಕ್ಕೆ. ನಾನು ಪ್ರಾಗ್ಯ ಮನೇಲಿ ಕೂತು ಕೂತು ಬೋರ್ ಆಗ್ತಾಯಿತ್ತು, ಹಾಗಾಗಿ ಇವಾಗ ಹೊರಟಿದ್ದೀವಿ. ಹಾಗೆ ಕರೆಂಟ್ ಬೇರೆ ಇಲ್ಲ. ಇವಾಗ ಕಲ್ಲಲ್ಲೇ ಕಡಿತಾ ಇದ್ದಾರೆ ಅಮ್ಮ, ಮಾಯಿ, ಚಿಕ್ಕಮ್ಮ ಎಲ್ಲ. ನಾವು ಒಂದು ರೌಂಡ್ ಹೋಗಿ ಬರುವಂತ ಹೊರಟಿಗೆ.
ಕೊಡಿಯಲ್ಲಿ ಕೊಡಿಯಲ್ಲಿ.
ಬೆಳಗ್ಗೆ ನೀರು ದೋಸೆ ತಿಂಡಿ, ಇವಾಗ ಜೋರು ಹಸಿವೆ ಆಗ್ತಾ ಉಂಟು. ಅನ್ನಕ್ಕಿಟ್ಟು ಇವಾಗ ಗಂಜಿ ಊಟ ಮಾಡೋ ಮಧ್ಯಾಹ್ನ ಅಂತೇಳಿ. ಹಾಗೆ ಕರೆಂಟ್ ಇನ್ನೂ ಬಂದಿಲ್ಲ, ಮರ ಎಲ್ಲ ಬಿತ್ತು, ಜೋರು ಮಳೆ ಎಲ್ಲ. ಹಾಗಾಗಿ ಒಂದು ರೌಂಡ್ ಅಜ್ಜಿ ಮನೆಗೆ ಹೋಗಿ ಬಂದು ಊಟ ಮಾಡೋಣ ಅಂತೇಳಿ ಹೊರಟಿದ್ವಿ ಇವಾಗ.
ರೋಡಲ್ಲಿ ಹಂಗೆ ನಡ್ಕೊಂಡು ಹೋಗ್ಬೇಕಾದ್ರೆ ಕಲ್ಲಣಬೆ ಕಾಣಿಸ್ತು ಒಂದೆರಡು, ಮತ್ತು ಅಲ್ಲೇ ಎಲ್ಲ ಇರ್ಬೋದಂತ ಹಾಗೆ ಹೀಗೆಲ್ಲ ಹುಡುಕ್ತಾ ಇದ್ದೀವಿ. ಅಜ್ಜಿ ಮನೆಗೆ ಬಂದರೆ ಅಜ್ಜಿ ಮನೆಯಲ್ಲಿ ಎಲ್ಲರೂ ಒಂದೊಂದು ಕೆಲಸ ಮಾಡೋದ್ರಲ್ಲಿ ಬ್ಯುಸಿಯಾಗಿದ್ದಾರೆ. ಉದ್ದಿನ ಇಡ್ಲಿಗೆ ಕಡಿಯೋದ್ರಲ್ಲಿ ನನ್ನ ಚಿಕ್ಕಮ್ಮ ಮತ್ತು ನನ್ನ ಮಾಯಿ ಬ್ಯುಸಿಯಾಗಿದ್ದಾರೆ. ಚಿಕ್ಕಮ್ಮನ ಮನೆಯಲ್ಲಿ ಕರೆಂಟ್ ಇಲ್ದಿರೋದ್ರಿಂದ ಕಲ್ಲಲ್ಲೇ ಇವತ್ತು ಕಡಿಬೇಕು. ಹಾಗೆ ನಾನು ಮತ್ತು ಅಮ್ಮ ಮತ್ತು ನನ್ನ ಮಾವ ಇಲ್ಲಿ ಹಲಸಿನ ಹಣ್ಣು ಬಿಡಿಸುವ ಅಂತ ಬಂದ್ವಿ.
ವರ್ಷಕ್ಕೇನ ತಗೋಬಮ್ಮ, ಮೇಣ ಮೇಣ
ನಂಗೆ ಬಕ್ಕಿ ಹೇಳ್ತೀನಿ ಏನಾರು ಉಳ್ಳ ಇದು ಒಂದು ಬನ್ನಿ ಹೊಣ್ಣ ಎರಡು ದಿವಸ ಆಯಿ ಹೋಯ್ತು.
ತಲೆ ಬಿಸಿ ಮಾಡ್ಕೊಂಡ ಹುಳಿ ಅಷ್ಟೇ, ಇದೊಂಚೂರು ಹುಳಿ ಹುಳಿ ಬರ್ತಷ್ಟೆ.
ಹುಳಿ ಅದು ಕಡುಬು ಹುಳಿ ಅದು ಸಿಹಿ ಆಗ್ತದೆ.
ಒಂಚೂರು ಬೆಲ್ಲ ಹಾಕ ಸೇರಿ.
ಇಲ್ಲ ಸರಿ ಸಾಕು ಮಧ್ಯಾಹ್ನ.
ಶೋಭ ಮನೆ ಇತ್ತ ಕಾಣ್ಕ ಬರ್ತೀನಿ ಹೋಯ್.
ಉದ್ದಿನ ಬೇಳೆ ಎಲ್ಲ ಚಿಕ್ಕಮ್ಮನವರು ಕಡಿತಾ ಇದ್ದಾರೆ. ನಮ್ದು ಹಲಸಿನ ಹಣ್ಣೆಲ್ಲ ಬಿಡಿಸಿ ಆಯ್ತು ಇವಾಗ. ಇನ್ನು ನಾನು ಮನೆಗೆ ಹೋಗುದು, ಮನೆ ಹೋಗಿ ಊಟ ಎಲ್ಲ ಮಾಡಿ ಮತ್ತೆ ಬರುದು. ಅಣಬೆ ಸ್ವಲ್ಪ ಸಿಕ್ತು, ಕಲ್ಲು ಅಣಬು. ಇವಾಗ ಅಲ್ಲಿ ಒಂಚೂರು ಹೋಗೋಣ ಅಂತಿದ್ದೀನಿ, ಕವರ್ ತಗೊಂಡು ನೋಡಬೇಕು. ಸಿಕ್ಕಿದ್ರೆ ಮನೆಗೆ ಹೋಗಿ ಒಂದು ಪಲ್ಯ ಮಾಡಿ ಊಟ ಮಾಡೋದು. ಇನ್ನು ನಾಳೆ ಯಾವತ್ತು ನಾಡಿದ್ದು ಯಾವತ್ತಾದರೂ ಬರಬೇಕು. ಬೆಳಿಗ್ಗೆ ಬೇಗ ಬಂದು ಕಲ್ಲು ಅಣಬೆ ತಗೊಂಡು ಹೋಗಬೇಕು. ಒಳ್ಳೆ ಟೇಸ್ಟ್ ಆಗುತ್ತೆ, ಸೂಪರ್ ಸೂಪರಾಗಿ.
ಹಾಗೆ ಅಜ್ಜಿ ಮನೆಯಲ್ಲೊಂದು ಕಡಿಯೋ ಕಲ್ಲಿತ್ತು, ಅದನ್ನು ನಾವು ಸೈಡಿಗೆ ಹಾಕಿದ್ವಿ, ಹೊರಗಡೆನೇ ಇತ್ತು. ಇವಾಗ ಹಲಸಿನ ಹಣ್ಣೆಲ್ಲ ಕಡಿಲಿಕ್ಕೆ ಹೇಗೂ ಕರೆಂಟ್ ಬರೋದು ಸಂಜೆ ಆಗ್ತದಂತೆ, ಹಾಗಾಗಿ ಅದನ್ನೇ ತೊಳೆದು ಬಿಟ್ಟು ಮೇಲ್ಗಡೆ ಇಡ್ತಾ ಇದ್ದೀವಿ. ಹಾಗೆ ಪಾಪ ಮಾವ ಎಲ್ಲ ಕಷ್ಟಪಟ್ಟು ಮೇಲ್ಗಡೆ ತಗೊಂಡೋಗಿ ಇಡ್ತಾ ಇದ್ದಾರೆ ಕಲ್ಲು.
ಇಲ್ಲಿಂದ ವರ್ಕ್ ಅದು, ಇಲ್ಲಿಂದ ವರ್ಕ್, ಇಲ್ಲಿಂದ ವರ್ಕ್.
ಇವಾಗ ನಾನು ಮೇಲೆ ಗುಡ್ಡೆಗೆ ಬಂದಿದ್ದೀನಿ. ಇಲ್ಲಿ ಸಿಗುತ್ತಾ ಕಲ್ಲಣಬು ಜಾಸ್ತಿ ಅಂತ ನೋಡುವಂಥ ತುಂಬ ಟೈಮ್ ಮೇಲೆ ನಾನು ಇವಾಗ ಬರ್ತಾ ಇರೋದು. ಇಲ್ಲೊಂದು ನೋಡಿ, ಈ ಥರ ಕಾಯಿ ರುದ್ರಾಕ್ಷಿ ಥರ ಇದೆ ನೋಡಿ, ಇದು ಸಿಕ್ಕಿತ್ತು. ಎಲ್ಲಿ ಅಂದರೆ ನಾವು ಚಿಕ್ಕವ್ರು ಇರಬೇಕಾದ್ರೆ ಇಲ್ಲೆಲ್ಲ ಬರ್ತಾ ಇದ್ವಲ್ಲ, ಅಣಬೆಲ್ಲ ಸಿಕ್ತಿತ್ತು. ಅಲ್ಲಿ ಎಲ್ಲೂ ನನಗೆ ಕಾಣ್ತಾ ಇಲ್ಲ. ಸೊ ಹುಡುಕ್ತಾ ಇದ್ದೀನಿ ನೋಡಿ, ಸಿಕ್ಕಿದ್ರೆ ತೊಗೊಂಡು ಹೋಗುದು, ಸರ್ಚ್ ಮಾಡಬೇಕು. ಅಂದರೆ ಬೆಳಿಗ್ಗೆ ಬೇಗ ಬಂದರೆ ಒಳ್ಳೆ ಆಗುತ್ತೆ. ಇಷ್ಟೊತ್ತಿಗೆ ಸಿಗುತ್ತೋ ಇಲ್ವೋ ನನಗೂ ಗೊತ್ತಿಲ್ಲ ಕರೆಕ್ಟಾಗಿ. ಎಲ್ಲ ಕಡೆ ಹುಡುಕಿ ಬಂದೆ, ಎಲ್ಲೂ ನನಗೆ ಎಂಥದ್ದು ಸಿಗಲಿಲ್ಲ. ಇನ್ನೂ ಆಗಲಿಲ್ವ ಏನೋ. ರೋಡ್ ಸೈಡಲ್ಲಿ ಒಂದು ಸ್ವಲ್ಪ ಸಿಕ್ಕಿತ್ತಷ್ಟೇ. ಇವಾಗ ಸೀದಾ ಮನೆಗೆ ಹೋಗ್ತೀನಿ, ಸಿಕ್ಕಿದಷ್ಟಕ್ಕೆ ಪಲ್ಯ ಮಾಡಿಬಿಡ್ತೀನಿ.
ಅಷ್ಟು ಆಗ ಗುಡ್ಡೆಲೆಲ್ಲ ಹುಡುಕಿದ್ದಕ್ಕೆ ಇಷ್ಟೇ ನನಗೆ ಕಲ್ಲಣಬು ಸಿಕ್ಕಿದ್ದು. ಇದರಲ್ಲಿ ಎಷ್ಟು ಚೆನ್ನಾಗಿದೆಯೋ ಎಷ್ಟು ಹಾಳಾಗಿದೆಯೋ ಗೊತ್ತಿಲ್ಲ. ಇದನ್ನು ನೋಡಬೇಕು ಸಿಪ್ಪೆ ತೆಗೆದು. ಅಂದರೆ ಯಾವ ಸೀಸನಲ್ಲಿ ಅಂದರೆ ಈ ಸೀಸನ್ ಅಂದರೆ ಇವಾಗ ಮಳೆ ಬೇಗ ಬಂದಿದೆಯಲ್ಲ, ಹಾಗಾಗಿ ಇವಾಗ ಆಗುತ್ತೋ ಇಲ್ವೋ ಅಂತ ಗೊತ್ತಿಲ್ಲ. ನನಗೊಂದು ನಾಲ್ಕು ಸಿಕ್ಕಿತ್ತು, ಹಾಗೆ ನಾನು ಹುಡ್ಕೊಂಡು ಹೋದೆ. ಇನ್ನೊಂದು ಸ್ವಲ್ಪ ಟೈಮ್ ಬಂದರೆ ಮಶ್ರೂಮ್ ಬೇರೆ ಥರ ಆಗುತ್ತೆ, ಅಂದರೆ ಕಲರ್ ಕಲರ್ ಮಶ್ರೂಮು ಅದೆಲ್ಲ ತುಂಬ ಚೆನ್ನಾಗಾಗುತ್ತೆ. ನಾವು ಚಿಕ್ಕವ್ರು ಇರಬೇಕಾದ್ರೆಲ್ಲ ತೊಗೊಂಡು ಬಂದು ಪಲ್ಯ ಮಾಡಿ ಎಲ್ಲ ತಿಂತಾಯಿದ್ವಿ. ಹಾಗೆಯೇ ನಮಗೆ ಹಳ್ಳಿಯಲ್ಲಿ ಏನೇನೆಲ್ಲ ಸಿಗುತ್ತೆ ಸೀಸನ್ ವೈಸ್, ಹಲಸಿನ ಹಣ್ಣಾಗಿರ್ಬೋದು, ಮಶ್ರೂಮ್ ಆಗಿರ್ಬೋದು, ಆಮೇಲೆ ಪತ್ರೊಡೆ ಆಗಿರ್ಬೋದು, ಇದೆಲ್ಲ ನಂಗೆ ತುಂಬಾ ಇಷ್ಟ ಆಯಿತಾ. ನಾನು ಇಷ್ಟಪಟ್ಟು ತಿಂತೀನಿ. ಇದು ಹಲಸಿನಕಾಯಿ ಸಾರಾಗಿರ್ಬೋದು, ಇದೆಲ್ಲ ಭಾರಿ ಖುಷಿ ನನಗೆ ತಿನ್ನೋದಂದರೆ.
ಆಸೆ ಪಟ್ಕೊಂಡು ತಂದೆ, ಇದರಲ್ಲಿ ಮೂರೇ ಚೆನ್ನಾಗಿರೋದು, ಇದರಲ್ಲಿ ಎಂಥ ಪಲ್ಯ ಮಾಡೋದು, ಸುಮ್ಮನೆ ಗಮ್ಮಂತಿದೆ. ಎಂಥದ್ದು ಮಾಡಲ್ಲ, ಯಾವುದು ಚೆನ್ನಾಗೇ ಇಲ್ಲ, ಎಲ್ಲ ಹಾಳಾಗಿದೆ. ಇದರಲ್ಲಿ ಎಂಥ ಮಾಡೋದು, ಬೇಜಾರಾಯ್ತು. ಅಷ್ಟೆಲ್ಲ ಹುಡುಕಿ ಬಂದರು ಇಷ್ಟೇ ಸಿಕ್ಕಿತ್ತು.
ಆದರೂ ನಂಗೆ ಆ ಮೂರು ಇದ್ದದನ್ನು ಬಿಸಾಡ್ಲಿಕ್ಕೆ ಮನ್ಸು ಬರಲಿಲ್ಲ ಆಯಿತಾ. ನಾನು ಎಂತ ಮಾಡಿದೆ ಅಂದರೆ, ಅದು ಮೂರು ಕಲ್ಲಣ್ಣು ಬಿತ್ತಲ್ಲ, ಅದನ್ನು ಹಾಕಿ ಒಂದು ಸ್ವಲ್ಪ ಈರುಳ್ಳಿ, ಒಂದು ಈರುಳ್ಳಿ ಹಾಕಿ ಒಂದು ಪಲ್ಯ ಮಾಡ್ಕೊಂಡು ಗಂಜಿ ಜೊತೆ ಊಟ ಮಾಡಿದೆ. ಹಾಗೇ ರಿಟರ್ನು ಅಜ್ಜಿ ಮನೆಗೆ ಬಂದೆ. ಅಷ್ಟೊತ್ತಿಗೆ ಹಲಸಿನ ಹಣ್ಣಿಗೆ ಕ ರುಬ್ತಾಯಿದ್ರು. ಹಾಗೆ ಹಲಸಿನ ಹಣ್ಣಿಗೆಲ್ಲ ರುಬ್ಬಿ ಆಯಿತು, ಇನ್ನೂ ಬೇಯಿಸ್ಲಿಕ್ಕುಂಟು. ಇಲ್ಲಿ ಮಾವ ಕೋಳಿ ಎಲ್ಲ ತಗೊಂಡು ಬಂದರು ಕೋಳಿ ಕುಯ್ಲಿಕ್ಕೆ. ಹಾಗೆ ಕರೆಂಟ್ ಇನ್ನೂ ಸಹ ಬರಲಿಲ್ಲ, ನೋಡಬೇಕು. ಕಂಬ ಎರಡು ತುಂಡಾಗಿದೆ ಅಂತೆ. ಕಂಬ ಹಾಕುವಾಗ ಏನು ನಾಲ್ಕು ಗಂಟೆ ನಾಲ್ಕೂವರೆ ಆಗ್ತದ ಅಂತ. ಆಮೇಲೆ ಚಿಕನ್ ಸಾರು ಮಾಡುವಾಗಲಾದರೂ ಕರೆಂಟ್ ಬರ್ತದ ನೋಡಬೇಕು. ಈಗ ಉದ್ದಿನ ಇಡ್ಲಿಗೆ ಹಲಸಿನ ಹಣ್ಣಿಂದ ಇಡ್ಲಿಗೆ ಎಲ್ಲ ಪಾಪ ನಂದು ಚಿಕ್ಕಮ್ಮ ಮಾಯಿ ಎಲ್ಲ ರುಬ್ಬಿದ್ರು. ಪಾಪ ಕಷ್ಟ ಆಯ್ತು ಅವ್ರಿಗೆ. ಅಂದರೆ ನಾವು ಯಾವಾಗಲೂ ಕಲ್ಲಲ್ಲೆಲ್ಲ ರುಬ್ಬಿ ಮಾಡೋದಿಲ್ಲಲ್ಲ, ಅದು ಚಿಕ್ಕ ಕಲ್ಲಲ್ಲ, ದೊಡ್ಡ ದೊಡ್ಡ ಕಲ್ಲಿರೋದು. ಹಾಗಾಗಿ ಅವರಿಗೂ ಪಾಪ ಇದಾಯಿತು. ನಾನಷ್ಟು ಏನೋ ರುಬ್ಲಿಕ್ಕೆಲ್ಲ ಹೋಗಿಲ್ಲ.
ಈಗ ನನ್ನ ದೊಡ್ಡ ಮಾವನ ಹೆಂಡತಿ ಬಂದಿದ್ದಾರೆ. ಅವರೀಗ ಚಿಕನ್ ಸುಕ್ಕ ಮತ್ತು ಚಿಕನ್ ಸಾರೆಲ್ಲ ಅವ್ರು ಮಾಡ್ತಾರೆ. ಚಿಕನೆಲ್ಲ ಕಟ್ ಮಾಡಿ ಆಯಿತು. ಅಮ್ಮ ನೋಡಿ ಇಡ್ಲಿ ಬೇಯಿಸಿ ಬೇಯಿಸಿ ಇಡಿಸ್ತಾ ಇದ್ದಾರೆ. ಹಾಗೆ ಕರೆಂಟ್ ಕೂಡ ಇಲ್ಲ ಅಲ್ಲ, ಈಗ ಒಂಚೂರು ಕರೆಂಟ್ ಬಂತು.
ಮನೆಗೆ ಬಂದು ಜೀರಿಗೆ ಕಷಾಯ ಎಲ್ಲ ಮಾಡಿ ಕುಡಿದು ಸ್ನಾನ ಎಲ್ಲ ಮಾಡಿ ಇವಾಗ ಅಜ್ಜಿ ಮನೆಗೆ ಹೋಗಬೇಕು. ಆಮೇಲೆ ಮಮ್ಮನ ರಿಕ್ಷೆ ಬರುತ್ತಾ ಅಂತ ನೋಡ್ತಾ ಇದ್ದೀವಿ, ಇಲ್ಲ ಅಂದರೆ ಮಾಯಿದು ಕಾರ್ ಬರ್ತದೆ. ಎರಡರಲ್ಲಿ ಯಾವುದ್ರಲ್ಲಾದರೂ ಹೋಗುದು. ಪ್ರಾಗ್ಯನ ವೆಯ್ಟ್ ಮಾಡ್ತೀವಿ. ಹೋಗುದು, ಊಟ ಮಾಡೋದು, ಮತ್ತೆ ಬರುದು. ಇನ್ನು ನಾಳೆ ಮತ್ತೆ ಕ್ಲೀನಿಂಗ್ ಎಲ್ಲ ಉಂಟು. ಪ್ರಾಗ್ಯಂದು ಚೊರೆ ಚೊರೆ ಹೋಗುವ ಹೋಗುವ ಅಂತ. ಅಮ್ಮ ಎಲ್ಲ ಬಂದು ಸ್ನಾನ ಮಾಡಿ ಹೋಗಿ ಆಯ್ತು. ಹ್ಮ್.
ಅಡಿಗೆ ಕೂಡ ಆಯಿತು. ಈಗ ಅಜ್ಜಿ ಪಿಜ್ಜಜ್ಜಿ ಅವರಿಗೆ ಅಜ್ಜನವರಿಗೆಲ್ಲ ಬಡಿಸಿ ಕೂಡ ಆಯಿತು. ಹಾಗೆ ನೆಕ್ಸ್ಟ್ ಡೇಯಿಂದ ನಾನು ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವತ್ತು ನೋಡಿ ನನಗೆ ಎಷ್ಟು ಕಲ್ಲಣಬೆ ಸಿಕ್ಕಿದೆ. ಇದಕ್ಕೆ ನಾನು ಆಲೂಗಡ್ಡೆ ಈರುಳ್ಳಿ ಎಲ್ಲ ಹಾಕಿ ಒಂದು ಪಲ್ಯ ಮಾಡ್ತೀನಿ ಇವತ್ತು.
ಮಶ್ ಮಶ್ರೂಮ್ ತಗೊಂಡಿದ್ದೀನಿ, ಪೊಟ್ಯಾಟೊ, ಇದು ನೀರುಳ್ಳಿ, ಕಾಯಿ, ಕರಿಬೇವಿನ ಸೊಪ್ಪು ಮತ್ತು ಬೆಳ್ಳುಳ್ಳಿ.
ಈಗ ಮಾಡೋದು ಯಾರು?
ಮಾಡುದು ನಾನು.
ಮಾಡೋಣ.
ಹಾಂ.
ಈಗ ನಾವು ಏನನ್ನು ಹಾಕಬೇಕು? ತಡಿ, ನಾ ಕೊಡ್ತೀನಿ. ಸಾಸಿವೆಯನ್ನು ಹಾಕಬೇಕು.
ನಂಗೆ ಕೈ.
ಸಾಸಿವೆ ರಾಶಿ ರಾಶಿ ಹಾಕಬೇಡಿ ಮೇಡಮ್, ಹಾಕಿ ಸ್ವಲ್ಪ ಹಾಕ್ಬಿಡಿ. ಮೆಲ್ಲ ಅದೆಂತದ ಹಾಕುದು? ಎಂತ ಹಾಕುದು? ಎಣ್ಣೆ ಎಲ್ಲ ಮುಖಕ್ಕೆ ಸಿಡಿಸ್ತೀಯ ಅಂತ ಮಾರ್ರೆ. ಈಗ ನಾವು
ಹಾಂ, ನಾನು ಹಾಕ್ತೀನಿ ನಾನು.
ಬೆಳ್ ಬೆಳ್ಳು ಮೆಲ್ಲ ಹಾಕ್ಬೇಕು, ಸ್ಲೋಲಿ ಸ್ಲೋಲಿ ಹಾಕು, ಮುಖಕ್ಕೆ ಸಿಡಿಯುತ್ತೆ. ಹಂಗೆ ಹಾಕುದಲ್ಲ, ಹೀಗೆ ಸ್ಲೋಲಿ ಹಿಂಗೆ ಬಿಡಬೇಕು. ಹಾ ಹಾಕಿ. ಈ ಹೆದ್ರ ಪುಕ್ಳು ಅಡುಗೆ ಮಾಡಕ್ ಬಂದವಳೆ. ಹೆದ್ರಿ ಪುಕ್ಲಿ. ಹಾ, ಅದೆಲ್ಲ ಸರಿ ಇದು ಮಾಡ್ಬೇಡ, ಸಿಡಿಯುತ್ತೀಯ. ಸಿಡಿತದೆ, ನಾನು ನೀರು ಪಸೆ ಇತ್ತಂತ.
ಒಳ್ಳೆ.
ಓಕೆ, ಇವಾಗ ನಾವು ತಟ್ಟಡಿ ಇರು, ಕರಿಬೇವಿನ ಸೊಪ್ಪನ್ನು ಹಾಕೋಣ.
ಆ ನಾನೇ.
ಹಾಕಿ.
ನಾನು ಕಾರಿಗೆ ಹಾಕ್ತೀನಿ.
ಹಾಂ, ಕರಿಬೇವಿನ ಸೊಪ್ಪಾದ್ಮೇಲೆ ಈಗ ನಾನು ಈರುಳ್ಳಿ ಹಾಕ್ತೀನಿ, ಫ್ರೈ ಮಾಡು.
ಆ
ನಾನು ಈರುಳ್ಳಿ ಹಾಕ್ತೀನಿ. ಈಗ ನಾವು ಈರುಳ್ಳಿ ಹಾಕ್ತಾ ಇದ್ದೀವಿ.
ಮಶ್ರೂಮ್.
ಈಗ ಫ್ರೈ ಮಾಡಿ. ಈಗ ಸ್ವಲ್ಪ ಸಾಲ್ಟ್ ಹಾಕಿ.
ಹೇಳು. ಈಗ ಸ್ವಲ್ಪ ಸಾಲ್ಟ್ ಹಾಕೋಣ, ಉಪ್ಪು ಹಾಕೋಣ. ಈಗ
ಈಗ ಸ್ವಲ್ಪ ಸಾಲ್ಟ್ ಹಾಕಿ ಫ್ರೈ ಮಾಡಿ ಚೆನ್ನಾಗಿ.
ಈಗ ಚೆನ್ನಾಗಿ ಫ್ರೈ ಮಾಡೋಣ. ಸಾಲ್ಟ್ ಹಾಕಿದ್ದು
ನೀವು ತಿರುಗಿಸೋದ್ರೊಳಗೆ ಇಡೀ ಮನೆ ಎಲ್ಲ ತಿರ್ ಹಾಕಬೇಡಿ ಮೇಡಮ್.
ಆ
ಅದೆಂತ ತಿರುಗಿಸೋದು? ಏನು ಗೋಬಿ ಮಂಚೂರಿ ಮಾಡ್ತಾ ಇದ್ದೀರಾ?
ನಾ ಮೊದಲಿಂದ ಗೋಬಿ ಗೋಬಿ ಮಂಚೂರಿ ಮಾಡಕ್ಕಂತ ನಾನು ಕಲ್ತಿರೋ.
ಇದು ಕಲ್ಯಾಣ ತೆಗಿಯಕ್ಕೆ ಹೋದಾಗ ಸಿಗ್ಲೇ ಇಲ್ಲ, ಒಂದು ಮೂರು ಸಿಕ್ಕಿತ್ತು. ಇವತ್ತೊಂದು ಹತ್ತು ಹನ್ನೊಂದು ಸಿಕ್ಕಿದೆ. ಅದಕ್ಕೆ ಸ್ವಲ್ಪ ನಾನು ಆಲೂಗಡ್ಡೆ ಮಿಕ್ಸ್ ಮಾಡಿ ಮಾಡ್ತೀನಿ, ನೋಡುವ ಹೇಗಾಗ್ತದಂತ. ಅಲ್ವಾ ಪ್ರಾಗ್ಯ? ಪ್ರಾಗ್ಯ ತಿನ್ಬೇಕು, ತಿಂತೀಯಲ್ಲ? ಇವಾಗ ಆಲೂಗಡ್ಡೆ ಹಾಕೋಣ. ಆಲೂಗಡ್ಡೆ ಸ್ವಲ್ಪ ಫ್ರೈ ಆಗಬೇಕು ಮೇಡಮ್.
ಟೇಸ್ಟ್ ಚೆನ್ನಾಗಿದೆ.
ಹಾಂ, ಇಳೀರಿ ಕೆಳಗೆ. ಈಗ ಅರಿಶಿನ ಪುಡಿ ಹಾಕಿ.
ಒಂಚೂರು ಟೇಸ್ಟ್ ಮಾಡಿದೆ
ಈಗ ಅಂತ ಟೇಸ್ಟ್.
ನಾನು ಪದಾರ್ಥನ ಟೇಸ್ಟ್ ಮಾಡಿದೆ, ಚೆನ್ನಾಗಿದೆ. ಒಳ್ಳೆ ಚಿಕನಿಗೆ ಹಿಂಗೆಲ್ಲ ಹಾಕ್ತಾರಲ್ಲ ಆ ಥರನೇ ಇದೆ. ಚಿಕನ್ಗೆ ಹಾಕ್ತೀರಲ್ಲ ಅದಕ್ಕೆ ಆ ಥರ ಇದೆ, ಒಂದು ಟೇಸ್ಟೇ ಇದೆ. ಅಮ್ಮ ನೋಡಿದ್ರೆ ಉಪ್ಪಿನ ಹುಳಿ ಅಂತ ಹೇಳ್ತೇನೆ.
ಉಪ್ಪು ಹುಳಿ ಇರುತ್ತೇನೆ? ಉಪ್ಪು ಏನಿರುತ್ತೆ? ಉಪ್ಪು ಹುಳಿ ಇರುತ್ತಾ ನಿನ್ನ ತಲೆ?
ಈಗ
ಏನು ಹೇಳ್ತಿದ್ದೆ? ಟೀಚರ್ ಆಗ್ತೀನಿ ಅಂತ ಹೇಳ್ತಿದ್ದೆ, ಈಗ ಶೆಫ್ ಆಗ್ತೀನಿ ಅಂತ ಹೇಳ್ತೀಯ. ಇನ್ನೊಂದು ನಾಲ್ಕು ದಿವಸ ಬಿಟ್ಟರೆ ಇನ್ನೇನೇನೋ ಹೇಳ್ತೀಯ.
Chef, I'm select to the chef. ನಾನು ಚೆನ್ನಾಗಿ ಮಾಡ್ತೀನಿ ಅಲ್ಲ, ಅದಕ್ಕೆ.
ಹೌದಾ?
ಹ್ಞೂ ನನ್ನ ಟೇಸ್ಟು ನೀವೆಲ್ಲರೂ ಬ ನಾವು ಅಜ್ಜಿ ಮನೆ ನೋಡಿ, ಟೇಸ್ಟ್ ಒಳ್ಳೆ ಇದೆ ಟೇಸ್ಟ್.
ಒಳ್ಳೆ ಅಡುಗೆ ಮಾಡ್ತಾಳೆ ಪ್ರಾಗ್ಯ.
ಅದಕ್ಕೆ ನಾನು ಇದನ್ನೆಲ್ಲ ನೆಕ್ತಾ ಇದ್ದೆ.
ಶೀ ಗಲೀಜು.
ಅಲ್ಲ, ಕೈಯಲ್ಲಿ ಹಿಂಗೆ ಹಿಂಗೆ ಇಟ್ಟು ನೆಕ್ತಿದ್ದೆ.
ಆದರೂ ನೀನು ಗಲೀಜು ಅನಿಸ್ತಾ ಇದೆಯಾ ನಂಗೆ ನೋಡಲ್ಲ ಬಾಯಿಗೆಲ್ಲ. ಇಲ್ಲ ಇಲ್ಲ ಇಲ್ಲ. ಏನು ಹಾಕೋಣ?
ಈಗ ನಾವು ಮಶ್ರೂಮ್,
ಮಶ್ರೂಮನ್ನು ಹಾಕೋಣ. ಮಿಕ್ಸ್ ಮಾಡಿ.
ಇನ್ನೊಂದು ಮಶ್ರೂಮ್
ಹಾಂ, ಮಿಕ್ಸ್ ಮಾಡಿ ಮೇಡಮ್, ಮೆಲ್ಲ ಮಾಡಿ. ಸರಿ, ಇವಾಗ ರುಚಿಗೆ ಎಷ್ಟು ಬೇಕೋ ಅಷ್ಟು ಚಿಲ್ಲಲಿ ಪೌಡರನ್ನು ಹಾಕೋಣ.
ಎಲ್ಲ ಫುಲ್ ಹಾಕ್ತೀನಿ.
ಸ್ಪೈಸಿ ಬೇಕಾ? ಫುಲ್ ಹಾಕೋಗಂತ.
ಹಾಗೆ ಕಲ್ಲಣಬೆ ಮತ್ತು ಆಲೂಗಡ್ಡೆ ಹಾಕಿರೋ ಪಲ್ಯ ರೆಡಿ ಆಗ್ತಾ ಉಂಟು. ಒಳ್ಳೆ ಸ್ಮೆಲ್ ಕೂಡ ಬರ್ತಾ ಉಂಟು. ಏನೇ ಆದ್ರೂ ಎಷ್ಟೇ ಸ್ವಲ್ಪ ಮಾಡಿದ್ರೂ ಖುಷಿಪಟ್ಟು ಇಷ್ಟಪಟ್ಟು ತಿನ್ನಬೇಕು. ಹಾಗೆ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಜಾಸ್ತಿ ಜಾಸ್ತಿ ಲೈಕ್ ಮಾಡಿ, ಸಪೋರ್ಟ್ ಮಾಡಿ.
ಟೇಸ್ಟ್ ಮಾಡಿ ಹೇಳು. ಮಶ್ರೂಮ್ ಆ್ಯಂಡ್ ಆಲೂಗಡ್ಡೆ ಊರ್ಸ್ಕೋ, ಬಿಸಿ ಇದೆ.
ಫಸ್ಟ್ ಮಶ್ರೂಮ್ ತಿಂತೀನಿ.
ಯಾ ಮಶ್ರೂಮ್.
ಹಾ, ಉರ್ಸೋದ್ರೊಳಗೆಲ್ಲ ಬಿದ್ದೋಗುತ್ತ ಅಂತ. ಹೇಗಿದೆ? ಫಸ್ಟ್ ಟೈಮ್ ತಿನ್ನೋದು ನೀನು ಲೈಫಲ್ಲಿ. ಟೇಸ್ಟ್ how is taste? ಆಲೂಗಡ್ಡೆ ತಿನ್ನು. ಬಿಸಿಯಾ? ಚೆನ್ನಾಗಿದೆಯಾ? ಆಲೂಗಡ್ಡೆ ತಿನ್ನು. ಪಲ್ಯ ಟೇಸ್ಟ್ ಮಾಡಿ ಹೇಳು ಹೆಂಗಾಗಿದೆ ಅಂತ. ಓವರ್ ಆಲ್ ಹೇಗಾಗಿದೆ? ಉರ್ಸ್ಕೋ, ಬಿಸಿ ಇದೆ. ಉರ್ಸೋದ್ರೊಳಗೆ ಬ ಆಲೂಗಡ್ಡೆನೇ ಕೆಳಗೆ ಹೋಗಿ ಬಿದ್ದುಬಿಟ್ಟಿತ್ತು ಮತ್ತೆ. ಹಾ ಸಾಕು, ಹಾಕೋ ಬಾಯಿಗೆ. ಹ್ಮ್ ಹೇಗಾಯ್ತು ಪಲ್ಯ ಟೇಸ್ಟ್ ಹೇಗಾಗಿದೆ? ಒಳ್ಳೆ ಆಯ್ತಾ? ನಾನೊಂಚೂರು ಟೇಸ್ಟ್ ಮಾಡ್ತೆ.
ಪೊಟ್ಯಾಟೊ ಎರಡು ಮಿಕ್ಸ್ ಮಾಡಿ ಚೆನ್ನಾಗಿ. What mushroom?
Potato ಮತ್ತು ಮಶ್ರೂಮ್ ಎರಡು ಮಿಕ್ಸ್ ಮಾಡಿ ತಿನ್ನು. ಒಳ್ಳೆ ಚೆನ್ನಾಗಿದೆ. ಇನ್ನೊಂದು ಸ್ವಲ್ಪ ಆ ಕಡೆ ಈ ಕಡೆ ನಾವು ನೋಡ್ಬೋದಿತ್ತು. ಇವಳಿ ಸೊಳ್ಳೆ ಕಚ್ಚುತ್ತ, ನಾ ಬರಬೇಡ ಮನೇಲೇ ಇರು. ಹಾಗೆ ಬೇಗ ಬಂದ್ವಿ ಒಂದು ಹತ್ತು ತಗೊಂಡು. ಮತ್ತೆ ಜಾಸ್ತಿ ಸಿಗ್ಲಿಲ್ಲ ನಮಗೆಲ್ಲ, ತೆಗಿತಾರಲ್ಲ ಬೆಳಗ್ಗೆನೆ ಬೇಗ ಬಂದು ತಕೊಂಡು ಹೋಗಿರ್ತಾರೆ, ಹಂಗಾಗಿ ನಮಗೆ ಜಾಸ್ತಿ ಸಿಗ್ಲಿಲ್ಲ. ಬಸ್ಟ್ ಆಲೂಗಡ್ಡೆ ಹಾಕಿ ಮಾಡಿದ್ದೀನಲ್ಲ, ತುಂಬ ಚೆನ್ನಾಗಾಗಿದೆ. ಇವಾಗ ಗಂಜಿ ಹಾಕೊಂಡು ಊಟ ಮಾಡೋದು ಅಲ್ಲ ಪ್ರಾಗ್ಯ?
ಹ್ಞೂ ಬಾಯಲ್ಲಿ.